Srinagar Kitty ಅವ್ರನ್ನ ನಾನು ಹಲವಾರು ಸಂದರ್ಭದಲ್ಲಿ ಕೇಳೋಣ ಕೇಳೋಣ ಅಂತ ಅನ್ಕೊಳ್ತಾ ಇರ್ತೀನಿ. ನೀವ್ ಯಾವಾಗ ಆಕ್ಟಿಂಗ್ ಮಾಡ್ತೀರಾ? ಅಷ್ಟು ಸ್ಕ್ರೀನ್ ಮೇಲೆ ನ್ಯಾಚುರಲ್ ಆಗಿ ಇದ್ಬಿಡ್ತೀರಲ್ಲ, ಹೆಂಗದು ಅಂತ?
ಏನು ಅಂತ ಏನು ಗೊತ್ತಿಲ್ಲ. ಒಂದು
ಯಾವ ಸಿನಿಮಾ ನೋಡಿದ್ರು ನಿಮ್ದು ಆಕ್ಟಿಂಗ್ ನಾವು ನೋಡೋಕೆ ತುಂಬಾ ಕ್ಯಾಶುವಲ್ ಆಗಿರ್ತೀರಿ. ಕ್ಯಾಶುವಲ್, ಅದು ಕ್ಯಾಶುವಲ್ ನ್ಯಾಚುರಲ್ ಆಗಿ ಗೊತ್ತಿಲ್ಲ, ಹೆಂಗದು ಅಂತ.
ಏನು ಆ ಪಾತ್ರ ಆಗೋದಷ್ಟೇ, ಆ ಪಾತ್ರವಾಗಿ ಜೀವಿಸ್ಬೇಕಷ್ಟೆ.
ಹೌದು.
ಸಿನಿಮಾ ಸಿದ್ಧವಾಗಿದೆ, ಸಿನಿಮಾ ತುಂಬ ಶುದ್ಧವಾಗಿದೆ.
ಹ್ಮ್
Nagashekar ಹೇಳ್ದಂಗೆ ತುಂಬ ಅದ್ಭುತವಾಗಿ
ಹ್ಮ್ ಹ್ಮ್
ನಮ್ ನಮಗೆಲ್ಲ ಎದೆ ತುಂಬಿ ಬಂದಿದೆ.
ಹ್ಮ್
ಅದೇ ಇಪ್ಪತ್ತೆರಡು ಜನ ನಿರ್ದೇಶಕರುಗಳಿಗೆ ಸಿನಿಮಾ ತೋರಿಸ್, ಸಾಮಾನ್ಯವಾಗಿ ಯಾರು ಇನ್ನೊಬ್ರಿಗೆ ಸಿನಿಮಾ ತೋರಿಸಲ್ಲ, ಅದರಲ್ಲೂ ಡೈರೆಕ್ಟರ್ಗಳಂತೂ ತೋರಿಸೋದೇ ಇಲ್ಲ.
ಹ್ಮ್
ಏನಾದ್ರು ಕೊಂಕಾಡ್ತಾರೆ ಅಂತನೋ ಅಥವಾ ಹೊರಗಡೆ ಹೋಗಿ ಏನೋ ಮಾತಾಡ್ತಾರೆ ಅಂತನೋ.
ಹಾ
ನೋಡಿದ ಪ್ರತಿಯೊಬ್ಬ ನಿರ್ದೇಶಕರು ಎದೆ ತುಂಬಿ ಪ್ರತಿಯೊಬ್ಬರು ನಮಗೆ ಹಾರೈಸಿ ಹೋದರು.
ಹಾ ಹ್ಮ್ ಹ್ಮ್
ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಒಳ್ಳೇದಾಗತ್ತೆ ಅಂತ.
ಹಾ Sanju weds Geetha part one ಬಂದ ಸಂದರ್ಭದಲ್ಲಿ ಆ ಮ್ಯೂಸಿಕಲ್ ಜರ್ನಿಲ್ ತೇಲ್ತಾನೆ ಇದ್ರು ಜನ.
ಈ ಇದು ಅದಕ್ಕೆ ಮೀರುತ್ತೆ.
ಈಗ ಇಲ್ಲಿ ಹೆಂಗೆ ಅಂತ? ಹೌದಾ? ಓಕೆ.
ಶ್ರೀಧರ್ ಸಂಭ್ರಮ್ ತುಂಬ ಸುಮಧುರವಾದ ಸಂಯೋಜನೆ ಮಾಡಿದ್ದಾರೆ ಐದು ಹಾಡುಗಳಿಗೆ.
ಹಾ ಹಾ
ಒಂದು ಹಾಡನ್ನ ನಾವು ಒಂದು ಭಾವಗೀತೆಯನ್ನು ಬಳಸಿದ್ದೀವಿ, ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರದ್ದು, ರತ್ನಮಾಲಾ ಪ್ರಕಾಶ್ ಅವರು ಹಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಕ್ಯಾಮ್ರಾ ವರ್ಕ್ ಸತ್ಯ ಹೆಗಡೆ, ಅದೇನು ಏನು ಹೇಳಿದ್ರು ಅದು ಉತ್ಪ್ರೇಕ್ಷೆ ಆಗಿಬಿಡ್ತದೆ.
ಹೌದು, ಹೇಳೋದು ಬೇಡ ಅದ್ರ ಬಗ್ಗೆ. ಹೌದು.
ಸತ್ಯ ಹೆಗಡೆ ಸ್ವಿಟ್ಜರ್ಲ್ಯಾಂಡನ್ನ ಇದುವರೆಗೂ ಬೇರೆ ಯಾರೂ ತೋರಿಸ್ದಿರೋ ಥರ, ಹೆಚ್ಚು ಕಡಿಮೆ ನಾವು ಒಂದು ಹನ್ನೊಂದು ಸ್ಟೇಟ್ಸಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಹದಿಮೂರು ಹದಿನಾಲ್ಕು ದಿನ ನಾವು ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಮಾಡಿದ್ವಿ. ಪ್ರತಿಯೊಂದು ಫ್ರೇಮಲ್ಲೂ ಸ್ವಿಟ್ಜರ್ಲ್ಯಾಂಡ್ ನೋಡಿದಾಗ ನೀವು ಎಲ್ಲ ಒರಿಜಿನ್ ಪ್ಲೇಸಸ್, ಯಾರೂ ಇದುವರೆಗೂ ತೋರಿಸೇ ಇಲ್ಲ.
ಹ್ಮ್
ಒಂದು ಎರಡು ಎರಡು ಮೂರು ಜಾಗಗಳು ಬಿಟ್ಟರೆ ಇನ್ನು ಉಳಿದ ಜಾಗ ಎಲ್ಲ ಹೊಸ ಹೊಸ ಜಾಗಗಳು.
ಹ್ಮ್ ಹ್ಮ್
ರಚಿತಾರಾಮ್, RangayanaRaghu ಅವರು, ಸಂಪತ್ತು, ತಬಲಾ ನಾಣಿ, ಸಾಧು ಕೋಕಿಲ, ಜಯಶ್ರೀ ಎಸ್ ರಾಜ್, ಹರಿಣಿ ಅವರು, ನಮ್ಮ ರವಿಶಂಕರ್ ಗೌಡ ಮಗ ಸೂರ್ಯ ಅಂತ, ಹೀಗೆ ಒಂದು RaginiDwivedi ಮತ್ತು ಚೇತನ್ ಚಂದ್ರ ಇಬ್ಬರು ಕ್ಯಾಮಿಯೋಗಳಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ದೃಶ್ಯವೂ ನಿಮ್ಮ ನಿಮಗೆ ತುಂಬ ಮುದ ಕೊಡುತ್ತೆ, ಮಜಾ ಕೊಡುತ್ತೆ, ಸಂತೋಷ ಕೊಡುತ್ತೆ.
ಹ್ಮ್ ಹ್ಮ್
ಜೂನ್ ಆರಕ್ಕೆ ಬರ್ತಾ ಇದ್ದೀವಿ, ಇನ್ನು ಕೇವಲ ಎರಡು ದಿನಗಳಿದೆ, ನೋಡಿ ಎಂಜಾಯ್ ಮಾಡಿ.
ಹಾ ಹೌದು. ಸೊ ಈ ತರ ಪ್ಲಸ್ ಮೈನಸ್ ಟಾಕ್ಸ್ ಬಂದಾಗ ನಿಮ್ಗೇನ್ ಡಿಸ್ಟರ್ಬ್ ಆಗ್ಲಿಲ್ಲ? You are so calm compose
ಅಲ್ಲಿ ಕಾಮ್ ಕಂಪೋಸ್ಡ್ ಆಗೋಕ್ಕಾಗಲ್ವಲ್ಲ. ನಾವು ನಾವು ಮಾಡಿರೋ ಕೆಲಸ, ಮತ್ತೆ ನಾವು ಮಾಡಿರೋ ಕೆಲಸ, ನಾವು ಹಾಕಿರೋ ಶ್ರಮ ಜನಕ್ಕೆ ತಲುಪಬೇಕು, ಅಲ್ಲಿಂದ ಒಂದು ಅಪ್ರಿಸಿಯೇಷನ್ ಸಿಗ್ಬೇಕು ನಮಗೆ.
ಆಗುತ್ತೆ. ಹೌದು ಹೌದು
ಮತ್ತು ಬಂಡವಾಳ ಹೂಡಿದ ನಿರ್ಮಾಪಕರಿಗೆ ಅದಕ್ಕೊಂದು ಅದಕ್ಕೂ ಒಂದು ಅಪ್ರಿಸಿಯೇಷನ್ ಸಿಗ್ಬೇಕು ಅವ್ರಿಗೆ.
ಹೌದು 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 ಹೌದು
ಹಾಗಿದ್ದಾಗ ಈ ಥರದ್ದೇನೋ ಅಂದ ತಕ್ಷಣ ಏಳನೇ ತಾರೀಕು ಹಿಂಗೆ ಅಂತು ಅಂದ ತಕ್ಷಣ ಆಯ್ತು, ಯಾರಪ್ಪ ಇವನು, ನಮ್ದಲ್ಲೇ ಇರೋ ತಪ್ಪಿಗೆ ನಮ್ಮ ಮೇಲೆ ಹಾಕಿ ಇವನು ಸ್ಟೇ ತಂದಿದ್ದಾನೆ ಅಂತ ತುಂಬ ಡಿಸ್ಟರ್ಬ್ ಆಯಿತು.
ಹಾ
ಫೈನ್, ನಾವು ಡಿಸ್ಟರ್ಬೆನ್ಸ್ ತೋರಿಸ್ಕೊಂಡು ಅವ್ರ ಮೇಲೆ ಪ್ರೆಷರ್ ಹಾಕ್ಬಿಟ್ರೆ ಪಾಪ ಅವ್ರು ಇನ್ನೂ ಡಿಸ್ಟರ್ಬ್ ಆಗ್ಬಿಡ್ತಾರೆ.
Correct correct.
ಹಂಗಾಗಿ ಜೊತೆಲಿದ್ವಿ.
ಈ ಸಲ ಸ್ವಲ್ಪ ಜಾಸ್ತಿ ದೃಷ್ಟಿ ತೆಗಿಬೇಕಿತ್ತು.
ತೆಗೆದ್ರು ತೆಗೆದ್ರು
ಯಾಕೆಂದ್ರೆ ಯಾಕೆ ಯಾವ ಸಮಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ಬಹಳ ಮುಖ್ಯ.
ಹೌದು, ಹಾಗೆ
ನಮಗೆ ದೃಷ್ಟಿ ತೆಗಿಲಿಲ್ಲ, ನನಗೆ ಮರ್ಯಾದೆನೇ ತೆಗೆದ್ರು.
ನನಗೂ ತೆಗಿಯಕ್ಕೆ ಟ್ರೈ ಮಾಡಿದ್ರು, ಬಟ್ ನಮ್ಮ ಹತ್ರ ಇಲ್ವಲ್ಲ, ಹಾಗಾಗೇನು.
ಇದು ಬಹಳ ಕಾಸ್ಟ್ಲಿ ಡೈಲಾಗ್ ಆಗೋಯ್ತು.
ಹಾಗಾಗಿ ಏನೇ ಮಾಡಿದ್ರು ಯಾವುದು ಒಳ್ಳೆತನ ಇರುತ್ತೆ ಅದು ರೀಚ್ ಆಗೇ ಆಗುತ್ತೆ. ಯಾವುದು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತೀವೋ ಅದು ತಲುಪೇ ತಲುಪುತ್ತೆ. ತುಂಬ ಸುಂದರವಾದ, ತುಂಬ ಮುದ್ದಾದ, ನವಿರಾದ, ಭಾವುಕತೆ ತುಂಬಿರುವ ಅದ್ಭುತವಾದ cinema Sanju weds Geetha two June ಆರು ರಿಲೀಸ್ ಮಾಡ್ತಾ ಇದ್ದೀವಿ. ನೀವೆಲ್ಲ ಬಂದು ನೋಡಬೇಕು, ಹರಸ್ಬೇಕು.